Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಮುಜರಾಯಿ ಇಲಾಖೆಯ ಅತ್ಯಂತ ಆಘಾತಕಾರಿ ಸತ್ಯವೊಂದು ಬಯಲಾಗಿದೆ. ಇಲಾಖೆಯ ದಾಖಲೆಗಳಲ್ಲಿರುವ ಒಟ್ಟು ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ತಾರು ದೇವಾಲಯಗಳ ಪೈಕಿ ಬರೋಬ್ಬರಿ ನಾಲ್ಕು ಸಾವಿರದ ನೂರ ಎಪ್ಪತ್ತು ದೇಗುಲಗಳು ಭೌತಿಕವಾಗಿ ಅಸ್ತಿತ್ವದಲ್ಲೇ ಇಲ್ಲದಿರುವುದು ಸಮೀಕ್ಷೆಯಿಂದ ದೃಢಪಟ್ಟಿದೆ. ಅಂದರೆ ಶೇಕಡ ಹನ್ನೆರಡರಷ್ಟು ದೇವಸ್ಥಾನಗಳು ಕೇವಲ ಕಾಗದದ ಮೇಲಿದ್ದು ನೆಲದ ಮೇಲೆ ಅವುಗಳ ಕುರುಹೇ ಪತ್ತೆಯಾಗ್ತಿಲ್ಲ. ಬೆಳಗಾವಿ ಜಿಲ್ಲೆಯೊಂದರಲ್ಲೇ ಅತಿ ಹೆಚ್ಚು ಅಂದರೆ ಸಾವಿರದ ಏಳ್ನೂರ ಎಂಬತ್ತೆಂಟು ದೇಗುಲಗಳು ನಾಪತ್ತೆಯಾಗಿದ್ದು ಇಲಾಖೆಯ ಅಧಿಕಾರಿಗಳ ನಿದ್ದೆಗೆಡಿಸಿದೆ. ದೇವಸ್ಥಾನದ ಅರ್ಚಕರಿಗೆ ನೀಡಲಾಗುವ ಗೌರವಧನ ಪಾವತಿಯಲ್ಲಿ ಪಾರದರ್ಶಕತೆಯನ್ನು ತರಲು ಆಧಾರ್ ಲಿಂಕ್ ಮಾಡಿದಾಗ ಈ ಮಹಾ ಹಗರಣ ಬೆಳಕಿಗೆ ಬಂದಿದೆ. ಒಬ್ಬನೇ ಅರ್ಚಕ ಬೇರೆ ಬೇರೆ ದೇವಾಲಯಗಳ ಹೆಸರಲ್ಲಿ ಹಣವನ್ನ ಪಡಿತಾ ಇರೋದು ಅಥವಾ ಒಂದೇ ದೇವಾಲಯಕ್ಕೆ ಹಲವು ಅರ್ಚಕರು ಹಣ ಲೂಟಿ ಮಾಡ್ತಾ ಇರೋದು ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಾಪತ್ತೆಯಾಗಿರುವ ದೇಗುಲಗಳ ಭೂಮಿ ಒತ್ತುವರಿಯಾಗಿದೆಯೇ ಅಥವಾ ಸರ್ಕಾರದ ಹಣ ಲೂಟಿ ಮಾಡಲು ಸೃಷ್ಟಿಸಲಾದ ನಕಲಿ ದಾಖಲೆಗಳೇ ಎಂಬ ಬಗ್ಗೆ ತನಿಖೆ ಈಗಾಗಲೇ ಚುರುಕುಗೊಂಡಿದೆ. ಒತ್ತುವರಿಯಾದ ಆಸ್ತಿಯನ್ನ ಮರುಪಡೆಯಲು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ಧಾರ್ಮಿಕ ಪರಿಷತ್ ಕೂಡ ಈಗಾಗಲೇ ತಿಳಿಸಿರುವಂಥದ್ದು. ಸಾವಿರ ನಾಲ್ಕು ಸಾವಿರದ ನೂರ ಎಪ್ಪತ್ತು ಮುಜರಾಯಿ ದೇಗುಲಗಳೇ ಈಗಾಗಲೇ ನಾಪತ್ತೆಯಾಗಿವೆ. ಅದು ದಾಖಲೆಯಲ್ಲಿ ಪ್ರಸ್ತಾಪ ಆಗಿರುವಂಥದ್ದು.